ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. HOBBIES OF SHUBHA ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೇವಲ ಎರಡೇ ಎರಡು ಸಾಮಗ್ರಿಗಳನ್ನ ಬಳಸ್ಕೊಂಡು ಬನ್ ರೀತಿ ಇರ್ತಕ್ಕಂತಹ ಹಾಗೆಯೇ ಅಷ್ಟೇ ಸಾಫ್ಟಾಗಿರುವಂತಹ ಜೊತೆಗೆ ಅಷ್ಟೇ ಅದ್ಭುತವಾದಂತಹ ರುಚಿ ಇರ್ತಕ್ಕಂತಹ ದೋಸೆ ರೆಸಿಪಿನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ capsicum ಪಲ್ಯ ಕೂಡ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಸಿಂಪಲ್ ಆಗಿ ಮಾಡುವಂತಹ capsicum ಪಲ್ಯ. ಈ ಪಲ್ಯ ಕೂಡ ಅಷ್ಟೇನೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಸಿಂಪಲ್ಲು, ಜೊತೆಗೆ ಅಷ್ಟೇನೆ ರುಚಿಯಾಗಿರುತ್ತೆ. ಬನ್ನಿ ಇವಾಗ ಇವೆರಡೂ ರೆಸಿಪಿಗಳನ್ನು ಕೂಡ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಚಾನಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಎರಡು ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕೊಳ್ತಾ ಇದ್ದೀನಿ. ಸಣ್ಣ ರವೆ, ಬಾಂಬೆ ರವೆ ಅಂತ ಎಲ್ಲ ಹೇಳ್ತೀವಲ್ಲ, ಸಣ್ಣ ರವೆ, ಕೇಸರಿ ಭಾತ್ ಎಲ್ಲ ಮಾಡಲಿಕ್ಕೆ ಉಪಯೋಗಿಸ್ತೀವಲ್ಲ ಅದೇ ರವೆ ನಾನಿಲ್ಲಿ ಹಾಕೊಳ್ತಾ ಇರೋದು. ಎರಡು ಕಪ್ ಆಗುವಷ್ಟು ರವೆನ ಹಾಕೊಂಡಿದ್ದೀನಿ. ರವೆನ ಹಾಕಿದ್ದಾದ್ಮೇಲೆ ಇದಕ್ಕೆ ನೀರನ್ನ ಹಾಕೊಂಡು ರವೆನ ಕಲಸಿಡ್ಬೇಕಾಗುತ್ತೆ ಫ್ರೆಂಡ್ಸ್. ಏನಕ್ಕೆ ಅಂದರೆ ಇದು ಹತ್ತು ನಿಮಿಷ ನೆನಿಬೇಕು ನೀರಿನಲ್ಲಿ. ಹಾಗಾಗಿ ನಾನಿಲ್ಲಿ ನೀರನ್ನ ಸೇರಿಸ್ಕೊಂಡು ಇದನ್ನ ಕಲಿಸ್ಕೊಳ್ತಾ ಇದ್ದೀನಿ. ಟೋಟಲ್ ಆಗಿ ಒಂದು ದೊಡ್ಡ ಲೋಟದಲ್ಲಿ ಒಂದೂವರೆ ಲೋಟ ಆಗುವಷ್ಟು ನೀರನ್ನ ಬಳಸ್ಕೊಂಡು ನಾನಿಲ್ಲಿ ರವೆನ ಕಲಿಸ್ಕೊಳ್ತಾ ಇದ್ದೀನಿ. ಹಾಗಂತ ಒಂದೇ ಸಲ ಜಾಸ್ತಿ ನೀರನ್ನ ಹಾಕೋಬಾರ್ದು. ಜಾಸ್ತಿ ನೀರನ್ನ ಹಾಕೊಂಡು ತೆಳು ಮಾಡ್ಕೊಬಿಟ್ರೆ ದೋಸೆ ಹಿಟ್ಟು ಕೂಡ ತೆಳುವಾಗ್ಬಿಡುತ್ತೆ. ಹಾಗಾಗಿ ನೋಡಿ ಈ ತರ ಗಟ್ಟಿಯಾಗೇನೆ ಕಲಸಿಟ್ಕೋಬೇಕು. ಜಸ್ಟ್ ರವೆ ನೆನೆಯೋಷ್ಟು ನೀರನ್ನ ಹಾಕೊಂಡ್ರೆ ಸಾಕಾಗುತ್ತೆ. ನೋಡಿ ಈ ತರ ಒಂದು ದೊಡ್ಡ ಲೋಟದಲ್ಲಿ ಒಂದೂವರೆ ಲೋಟ ಆಗುವಷ್ಟು ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಈ ರೀತಿ ಕಲಸಿ ನಾನು ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಿದ್ದೀರಲ್ಲ, ಈ ಒಂದು ಲೋಟದಲ್ಲಿ ಒಂದೂವರೆ ಲೋಟ ಆಗುವಷ್ಟು ನೀರನ್ನ ಹಾಕಿ ನಾನಿಲ್ಲಿ ರವೆನ ಕಲಸಿದ್ದೀನಿ. ಇವಾಗ ಇದು ಹತ್ತು ನಿಮಿಷ ಚೆನ್ನಾಗಿ ನೆನಿಬೇಕು, ಹಾಗಾಗಿ ನೆನೆಲಿಕ್ಕೆ ಇಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಹತ್ತು ನಿಮಿಷ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ರವೆ ಅಂತ. ಮೊದಲೇ ಇದು ಚಿರೋಟಿ ರವೆ ಆಗಿರೋದ್ರಿಂದ ಬೇಗನೆ ನೆನೆಯುತ್ತೆ ಫ್ರೆಂಡ್ಸ್. ಹಾಗಾಗಿ ಒಂದು ಹತ್ತು ನಿಮಿಷ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಇಷ್ಟೇ ಗಟ್ಟಿಯಾಗೇನೆ ಇರಬೇಕು, ತೆಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ ಇವಾಗ ನೆಂದಿರುವಂತಹ ಈ ಚಿರೋಟಿ ರವೆನ ನಾನಿಲ್ಲಿ ಮಿಕ್ಸರ್ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ರುಬ್ಕೋಬೇಕು ದೋಸೆ ಹಿಟ್ಟಿನ ಹದಕ್ಕೆ, ಹಾಗಾಗಿ ನಾನಿಲ್ಲಿ ಮಿಕ್ಸರ್ ಜಾರ್ಗೆ ಹಾಕೊಂಡಿದ್ದೀನಿ. ತಗೊಂಡಿದ್ದಂತಹ ಅಷ್ಟು ಚಿರೋಟಿ ರವೆ ಕೂಡ ನಾನಿಲ್ಲಿ ಹಾಕೊಂಡಿದ್ದೀನಿ, ನೀವಿಲ್ಲಿ ನೋಡ್ತಿರ್ಬಹುದು. ನೆಕ್ಸ್ಟು ಇದಕ್ಕೆ ಒಂದು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿ ತುರಿದಿರುವಂತಹ ಹಸಿ ತೆಂಗಿನಕಾಯಿ ತುರಿ ಇದು. ಇದೇ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾನೇ ರುಚಿ ಕೊಡುತ್ತೆ ದೋಸೆಗೆ. ತೆಂಗಿನಕಾಯಿನ ಹಾಕಿರೋದ್ರಿಂದ ತುಂಬಾನೇ ರುಚಿ ಕೊಡುತ್ತೆ. ನೋಡಿ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರನ್ನ ಹಾಕೊಂಡು ನಾನಿಲ್ಲಿ ರುಬ್ಕೊಳ್ತಾ ಇದ್ದೀನಿ. ತುಂಬ ನೀರು ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬಿಡಿ, ತೆಳುವಾಗ್ಬಿಡುತ್ತೆ. ಹಾಗಾಗಿ ನೋಡಿಕೊಂಡು ರುಬ್ಬೋದಿಕ್ಕೆ ಹೆಲ್ಪ್ ಆಗುವಷ್ಟು ನೀರನ್ನ ಹಾಕೊಂಡು ನೀವು ರುಬ್ಕೋಬೇಕಾಗುತ್ತೆ. ನೋಡ್ತಿದ್ದೀರಲ್ಲ, ಈ ಒಂದು ಹದಕ್ಕೆ ನಾನಿಲ್ಲಿ ರುಬ್ಕೊಂಡಿದ್ದೀನಿ. ನಾರ್ಮಲ್ ಆಗಿ ದೋಸೆ ಹಿಟ್ಟಿನ ಹದ ಬರುತ್ತಲ್ಲ, ಅದಕ್ಕಿಂತನೂ ಕೂಡ ಸ್ವಲ್ಪ ಗಟ್ಟಿಯಾಗೇನೆ ಇರಬೇಕು. ನಮಗೆ ಬೇಕು ಅನ್ಸಿದ್ರೆ ನಾವು ನೀರನ್ನ ಸೇರಿಸ್ಕೋಬಹುದು. ನೋಡಿ ಇವಾಗ ನೀವು ನೋಡ್ತಿದ್ದೀರಲ್ಲ, ಇಷ್ಟು ಸ್ಮೂತ್ ಆಗಿ ನಾವು ರುಬ್ಕೋಬೇಕಾಗುತ್ತೆ. ತರಿ ತರಿ ಇರಬಾರ್ದು. ನಾವು ಎಷ್ಟು ಸ್ಮೂತ್ ಆಗಿ ರುಬ್ಕೊಳ್ತೀವೋ ಅಷ್ಟು ಸ್ಪಾಂಜಿಯಾಗಿ ಬರುತ್ತೆ ದೋಸೆ. ನೋಡಿ ಇವಾಗ ರುಬ್ಕೊಂಡಿದ್ದಂತಹ ಈ ದೋಸೆ ಹಿಟ್ಟನ್ನ ನಾನು ಸಪ್ರೇಟಾಗಿ ಬೇರೆ ಒಂದು ಬೌಲ್ಗೆ ಹಾಕೊಂಡಿದ್ದೀನಿ.
ಈ ದೋಸೆ ಹಿಟ್ಟಲ್ಲಿ ನಾವು ಇನ್ಸ್ಟೆಂಟ್ ಆಗು ಕೂಡ ದೋಸೆನ ಮಾಡ್ಕೋಬಹುದು, ಅಥವಾ ಇದನ್ನ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟು ಕೂಡ ನಾವು ಓವರ್ ನೈಟು ಫರ್ಮೆಂಟ್ ಆದ್ಮೇಲೆ ಕೂಡ ಮಾಡ್ಕೋಬಹುದು. ಇನ್ಸ್ಟೆಂಟ್ ಆಗಿ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ಸ್ವಲ್ಪ ಸೋಡಾನ ಸೇರಿಸ್ಕೊಂಡು ಆವಾಗ್ಲೇನೆ ದೋಸೆ ಹಾಕೋಬಹುದು. ಆದ್ರೆ ನಾನು ಇದನ್ನ ಓವರ್ ನೈಟು ಇದನ್ನ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟು ಇವಾಗ ಇದನ್ನ ನಾನು ಬೆಳಗ್ಗೆ ಓಪನ್ ಮಾಡ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಮೇಲ್ಗಡೆ ಎಲ್ಲ ಯಾವ ತರ ಬಬಲ್ಸ್ ಬಂದಿದೆ ಅಂತ ನೀವು ನೋಡ್ತಿರ್ಬೋದು. ಇದಕ್ಕೆ ಯಾವುದೇ ಉದ್ದಿನ ಬೇಳೆ ಆಗ್ಲಿ, ಅಕ್ಕಿ ಆಗ್ಲಿ, ಮೆಂತ್ಯ ಆಗ್ಲಿ ಏನನ್ನು ಹಾಕಿಲ್ಲ, ಆದ್ರೂ ಕೂಡ ಎಷ್ಟು ಚೆನ್ನಾಗಾಗಿದೆ ಅಂತ ನೀವು ಇಲ್ಲಿ ನೋಡ್ತಿರ್ಬೋದು. ನೋಡಿ, ಈ ಒಂದು ಇಷ್ಟೇ ಗಟ್ಟಿಯಾಗಿರ್ಬೇಕು. ನಿಮ್ಗೆ ಇನ್ನೂ ಸ್ವಲ್ಪ ತೆಳು ಬೇಕು ಅಂತ ಅನ್ಸಿದ್ರೆ ಸ್ವಲ್ಪನೇ ಸ್ವಲ್ಪ ನೀರನ್ನ ಹಾಕೊಂಡು ಈ ತರ ದೋಸೆ ಹಿಟ್ಟನ್ನ ಅದಕ್ಕೆ ರೆಡಿ ಮಾಡ್ಕೊಳ್ಳಿ. ನೋಡಿ, ನೆಕ್ಸ್ಟು ಇದಕ್ಕೆ ನಾನಿವಾಗ capsicum ಪಲ್ಯನ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಬಾಣ್ಲಿಗೆ ಒಂದ್ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೊಂಡಿದ್ದೀನಿ. ಎಣ್ಣೆ ಹಾಕೊಂಡಾದ್ಮೇಲೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ. ಸಾಸಿವೆ ಹಾಗೇನೆ ಜೀರಿಗೆ ಇವೆರಡೂ ಕೂಡ ಸ್ವಲ್ಪ ಸಿಡಿದ್ಮೇಲೆ ಇದಕ್ಕೆ ಎರಡು ಮೀಡಿಯಂ ಗಾತ್ರದ ಈರುಳ್ಳಿನ ಈ ಥರ ಸಣ್ಣದಾಗಿ ಹೆಚ್ಚಿ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಸೇರಿಸಿದ್ದಾದ್ಮೇಲೆ ಸ್ವಲ್ಪನೇ ಸ್ವಲ್ಪ ಫ್ರೆಶ್ ಆಗಿರುವಂತಹ ಕರ್ಬೇ ಸೊಪ್ಪು ಹಾಗೆಯೇ ತುರಿದಿರುವಂತಹ ಒಂದ್ ಇಂಚ್ ಆಗುವಷ್ಟು ತುರಿದಿರುವಂತಹ ಹಸಿ ಶುಂಠಿನ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ಇವೆರಡನ್ನೂ ಕೂಡ ಹಾಕಿದ್ದಾದ್ಮೇಲೆ ಈರುಳ್ಳಿನಲ್ಲಿರ್ತಕ್ಕಂಥ ಹಸಿ ವಾಸನೆ ಎಲ್ಲ ಸ್ವಲ್ಪ ಕಡಿಮೆ ಆಗಬೇಕು, ಅಲ್ಲಿವರೆಗೆ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿನ ಬಾಡಿಸ್ಕೊಳ್ಳೋಂಥ ಈ ಟೈಮಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಇಂಗುನ್ ಕೂಡ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ಇಂಗನ್ನ ನೀವು ಸಾಸಿವೆ ಮತ್ತೆ ಜೀರಿಗೆನ ಹಾಕೊಳ್ತೀರಲ್ಲ ಒಗ್ಗರಣೆಗೆ, ಅವಾಗ ಕೂಡ ಹಾಕೋಬಹುದು, ಅಥವಾ ಈರುಳ್ಳಿ ಹಾಕಿದ್ಮೇಲೂ ಕೂಡ ಹಾಕೋಬಹುದು, ಏನು ತೊಂದರೆ ಇಲ್ಲ. ನೋಡಿ, ಇವಾಗ ಈರುಳ್ಳಿ ಎಲ್ಲ ಹಸಿ ವಾಸನೆ ಎಲ್ಲ ಕಡಿಮೆ ಆಗಿದೆ. ಇವಾಗ ಇದಕ್ಕೆ ನಾವು capsicum ಸೇರಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಮೀಡಿಯಂ ಗಾತ್ರದ ಒಂದು ನಾಲ್ಕರಿಂದ ಐದು capsicum ಮೊದಲೇ ಮೇಲ್ಭಾಗದಲ್ಲಿ ತೊಳೆದು ಆಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ನಾನಿವಾಗ ಸೇರಿಸ್ಕೊಳ್ತಾ ಇದ್ದೀನಿ. Capsicum ಕೂಡ ಸೇರಿಸಿದ್ದಾದ್ಮೇಲೆ ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. Capsicum ಕಂಪ್ಲೀಟ್ ಆಗಿ ನಾವು ಒಗ್ಗರಣೆನಲ್ಲೇನೆ ಇದನ್ನ ಬೇಯಿಸ್ಕೋಬೇಕಾಗುತ್ತೆ. ಇದಕ್ಕೆ ಯಾವುದೇ ನೀರನ್ನ ಹಾಕಲ್ಲ, ಹಾಗೇನೆ ಒಗ್ಗರಣೆನಲ್ಲೇನೆ ನಾವು ಇದನ್ನ ಬಾಡಿಸ್ಕೋಬೇಕಾಗುತ್ತೆ. ಹಾಗಾಗಿ ಒಂದ್ಸಲ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿದಾದ್ಮೇಲೆ capsicum ಬೇಗ ಸಾಫ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಗೆಯೇ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ.
ನೋಡಿ, ಸೇರಿಸಿದ್ದಾದ್ಮೇಲೆ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಆದಷ್ಟು ಕೂಡ ನಾವು ಲೋ ಫ್ಲೇಮು ಅಥವಾ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ನಾವು ಇದನ್ನ ಬಾಡಿಸ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗನೆ ತಳ ಹಿಡಿಯುತ್ತೆ. ಇದಕ್ಕೆ ಯಾವುದೇ ನೀರು ಹಾಕಿರಲ್ವಲ್ಲ, ಹಾಗಾಗಿ ತಳ ಹಿಡಿಯುತ್ತೆ. ಹಾಗಾಗಿ ಇದನ್ನ ಲೋ ಟು ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ನಾವು ಇದನ್ನ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಲಿಡ್ನ ಕ್ಲೋಸ್ ಮಾಡಿ ಮಧ್ಯೆ ಒಂದ್ಸಲ ಈ ಥರ ಒಂದ್ ಎರಡರಿಂದ ಮೂರು ಸಲ ಓಪನ್ ಮಾಡ್ತಾ ಈ ಥರ ತಿರ್ಗಿಸ್ಕೊಂಡು ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಟೋಟಲ್ ಆಗಿ ಒಂದ್ ಎರಡರಿಂದ ಮೂರು ನಿಮಿಷ ನಾವು ಇದನ್ನ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ನೋಡ್ತಿದ್ದೀರಲ್ಲ ಎಷ್ಟು ಸಾಫ್ಟ್ ಆಗಿ ಬೆಂದಿದೆ ಅಂತ. ಒಂದು ನೈಂಟಿ ಪರ್ಸೆಂಟ್ ಅಷ್ಟು ಇವಾಗ capsicum ಎಲ್ಲವೂ ಕೂಡ ಚೆನ್ನಾಗಿ ಬೆಂದಿದೆ. ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಸಾಫ್ಟ್ ಆಗಿ ಬೆಂದಿದೆ ಅಂತ. ಇವಾಗ ಇದಕ್ಕೆ ಹೆಚ್ಚಿರುವಂತ ಎರಡು ಮೀಡಿಯಂ ಗಾತ್ರದ ಟೊಮೊಟೊನ ನಾನಿಲ್ಲಿ ಸೇರಿಸ್ಕೊಳ್ತೀನಿ. ಇವಾಗ ನೋಡಿ, ಆದಷ್ಟು ಕೂಡ ಸಣ್ಣದಾಗಿ ಹೆಚ್ಚಿ ಸೇರಿಸ್ಕೊಂಡಷ್ಟು ಕೂಡ ಟೊಮೊಟೊ ಬೇಗ ನಾವು ಬಾಡಿಸ್ಕೋಬಹುದು. ನೋಡಿ, ಇವಾಗ capsicum ಒಳಗಡೆ ನಾನು ಟೊಮೊಟೊ ಕೂಡ ಹಾಕೊಂಡಿದ್ದೀನಿ. ಇದು ಅಷ್ಟೇನೆ ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಲ್ಲಿವರೆಗೆ ನಾವು ಇದನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಮಾಡ್ಕೊಳ್ಳೋ ಅಂತ ಈ ಟೈಮಲ್ಲಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟೇನೆ ನಾವು ಇದನ್ನ ಬೇಯಿಸ್ಕೋಬೇಕಾಗುತ್ತೆ. ಹಾಗೆ ಓಪನ್ ಆಗಿ ಬೇಯಿಸ್ತಾ ಇದ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನಿಲ್ಲಿ ಲಿಡ್ನ ಕ್ಲೋಸ್ ಮಾಡಿ ನಾನು ಇದನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ಮಧ್ಯೆ ಒಂದ್ಸಲ ಇದನ್ನ ಓಪನ್ ಮಾಡಿ ತಿರ್ಗಿಸ್ಕೊಂಡು ನಾನಿಲ್ಲಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಟೊಮೊಟೊ ಕೂಡ ಚೆನ್ನಾಗಿ ಸಾಫ್ಟ್ ಆಗಿದೆ. ಟೊಮೊಟೊ ಕೂಡ ಸಾಫ್ಟ್ ಆದ್ಮೇಲೆ ಇದಕ್ಕೆ ದೊಡ್ಡ ಲೋಟದಲ್ಲಿ ಒಂದು ಕಾಲು ಲೋಟ ಆಗುವಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಈ ತರ ನೀರನ್ನ ಸೇರಿಸ್ಕೊಂಡು ಆಮೇಲೆ ನಾವು ಮಸಾಲೆನ ಹಾಕೊಳ್ಳೋದ್ರಿಂದ ತುಂಬಾನೇ ರುಚಿಯಾಗಿರುತ್ತೆ ಪಲ್ಯ. ಅಥವಾ ನಿಮ್ಗೆ ಹುಡು ಹುಡಿಯಾಗಿ ಬೇಕು ಪಲ್ಯ ಅಂತ ಹೇಳಿದ್ರೆ ಹಾಗೆ ಕೂಡ ನೀವು ಮಸಾಲೆಗಳನ್ನ ಅದಕ್ಕೆ ಆ್ಯಡ್ ಮಾಡಬಹುದು. ಪೂರಿ ಹಾಗೇನೆ ರೊಟ್ಟಿ ಚಪಾತಿಗಾದ್ರೆ ಹಾಗೆ ಕೂಡ ಹಾಕೋಬಹುದು. ನಾನಿಲ್ಲಿ ದೋಸೆಗೆ ಮಾಡ್ತಾ ಇರೋದ್ರಿಂದ ಒಂದು ಕಾಲು ಲೋಟ ಆಗುವಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ನೀರನ್ನ ಹಾಕಾದ್ಮೇಲೆ ಇದಕ್ಕೆ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ರೆಡ್ ಚಿಲ್ಲಿ ಪೌಡರ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಪಲ್ಯನ ಸ್ವಲ್ಪ ಗಟ್ಟಿಯಾಗಾದ್ರೂ ಮಾಡ್ಕೋಬಹುದು ಅಥವಾ ನೀರನ್ನ ಹಾಕೊಂಡು ಸ್ವಲ್ಪ ತೆಳುವಾಗೂ ಕೂಡ ನೀವು ಇದನ್ನ ಮಾಡ್ಕೋಬಹುದು. ನೋಡಿ, ಈ ಒಂದು ಹದದಲ್ಲಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೆಕ್ಸ್ಟು ಇದಕ್ಕೆ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಮಾಮೂಲಿ ಬೋಂಡಾ ಬಜ್ಜಿಗೆಲ್ಲ ಬಳಸ್ತೀವಲ್ಲ ಅದೇ ಕಡಲೆ ಹಿಟ್ಟನ್ನ ನಾನಿಲ್ಲಿ ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಹಾಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಈ ಒಂದು ಪಲ್ಯಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಫ್ರೆಂಡ್ಸ್, ತುಂಬಾನೇ ರುಚಿ ಕೊಡುತ್ತೆ. ಕೊನೆಯಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. capsicumನ ಫ್ರೈ ಮಾಡುವಾಗಲೂ ಕೂಡ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೆ. ಹಾಗಾಗಿ ನಾನು ಮತ್ತೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಕೊನೆಯಲ್ಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡಿದ್ದೀನಿ.
ಯಾವುದೇ ಒಂದು ಪಲ್ಯಗಳಾದ್ರೂ ಸ್ವಲ್ಪ ಹೊತ್ತು ತಣ್ಣಗಾದ್ಮೇಲೆ ಗಟ್ಟಿ ಆಗ್ಬಿಡುತ್ತೆ. ಹಾಗಾಗಿ ಗಟ್ಟಿ ಆಗಬಾರ್ದು ಅಂತ ಹೇಳಿದ್ರೆ ಒಂದು ಟೀ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಕೊನೆಯಲ್ಲಿ ನಾವು ಹಾಕೊಳ್ಳೋದ್ರಿಂದ ಯಾವುದೇ ಪಲ್ಯಗಳಾಗಲಿ ಗ್ರೇವಿಗಳಾಗಲಿ ಗಟ್ಟಿ ಆಗಲ್ಲ. ನಾವು ಯಾವೊಂದು ಕನ್ಸಿಸ್ಟೆನ್ಸಿನಲ್ಲಿ ಮಾಡಿರ್ತೀವಿ ಅದೇ ಒಂದು ಹದದಲ್ಲಿರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೊಳ್ತಾ ಇದ್ದೀನಿ. ನೋಡಿ, ತುಪ್ಪ ಕೂಡ ಹಾಕೊಂಡಿದ್ದಾದ್ಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾನೇ ರುಚಿಯಾದಂತಹ capsicum ಪಲ್ಯ ರೆಡಿ ಆಗುತ್ತೆ. ಈ ಒಂದು ಪಲ್ಯನ ದೋಸೆ ಜೊತೆ ಅಷ್ಟೇ ಅಲ್ಲದೆ ರೊಟ್ಟಿ, ಚಪಾತಿ ಹಾಗೆಯೇ ಪೂರಿ ಜೊತೆ ಕೂಡ ನಾವು ಇದನ್ನು ಸರ್ವ್ ಮಾಡ್ಬೋದು. ತುಂಬ ಅಂದರೆ ತುಂಬಾನೇ ರುಚಿಯಾಗಿರುತ್ತೆ. ನೋಡ್ತಿದ್ದೀರಲ್ಲ, ಇವಾಗ capsicum ಪಲ್ಯ ಅಂತೂ ರೆಡಿ ಆಯಿತು. ಇವಾಗ ದೋಸೆ ಮಾಡೋಣ. ದೋಸೆ ಮಾಡಲಿಕ್ಕೆ ನಾನಿಲ್ಲಿ ತವಾನ ಬಿಸಿಗಿಟ್ಕೊಂಡಿದ್ದೀನಿ. ತವಾ ಚೆನ್ನಾಗಿ ಬಿಸಿ ಆದಮೇಲೆ ಅದನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನಾನು ಈ ಥರ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ಪ್ರೆಡ್ ಮಾಡಿದಾದಮೇಲೆ ಒಂದೇ ಒಂದು ಸೌಟ್ ಆಗುವಷ್ಟು ನಾನಿಲ್ಲಿ ದೋಸೆ ಹಿಟ್ಟನ್ನು ತಗೊಂಡು, ಜಾಸ್ತಿ ಸ್ಪ್ರೆಡ್ ಮಾಡ್ಲಿಕ್ಕೆ ಹೋಗಬಾರ್ದು ಫ್ರೆಂಡ್ಸ್, ಇದನ್ನು ಸೆಟ್ ದೋಸೆ ಹಾಕೊಳ್ತೀವಲ್ಲ ಆ ಒಂದು ಹದದಲ್ಲಿ ಹಾಕೋಬೇಕಾಗುತ್ತೆ. ನಾವು ಈ ಥರ ಸೆಟ್ ದೋಸೆ ಥರ ಹಾಕಿದಷ್ಟು ಕೂಡ ತುಂಬಾ ಸ್ಪಾಂಜಿಯಾಗಿ ಬರುತ್ತೆ ದೋಸೆ. ನೋಡ್ತಿದ್ದೀರಲ್ಲ, ಮೇಲ್ಗಡೆ ಸ್ವಲ್ಪ ಎಣ್ಣೆನಾರು ಹಾಕೋಬಹುದು ಅಥವಾ ತುಪ್ಪ ಬೆಣ್ಣೆ ಯಾವುದು ಕೂಡ ನೀವು ಯೂಸ್ ಮಾಡ್ಬೋದು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಈ ದೋಸೆ ಹಾಗೇನೆ ಮುಟ್ಟುತ್ತಾ ಇದ್ರೆ ಬನ್ ಮುಟ್ಟುತ್ತೀವಲ್ಲ ಆ ಒಂದು ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಒಂದು ಸೈಡು ಪೂರ್ತಿಯಾಗಿ ಬೆಂದ ಮೇಲೇ ಅದನ್ನು ಮಗ್ಚಾಕಿ ಬೇಯಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ಅರ್ಜೆಂಟ್ ಮಾಡಿ ಬೇಗನೆ ಅದನ್ನು ಫ್ಲಿಪ್ ಮಾಡಿಬಿಟ್ಟೆ. ನೋಡಿ, ಇವಾಗ ಎರಡೂ ಸೈಡು ಕೂಡ ಚೆನ್ನಾಗಿ ಬೇಯಿಸಿ ತೆಗಿಬೇಕಾಗುತ್ತೆ. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಅಂತ. ತುಂಬ ಅಂದರೆ ತುಂಬಾ ಸಾಫ್ಟಾಗಿರುತ್ತೆ ಮತ್ತು ಅಷ್ಟೇ ರುಚಿಯಾಗೂ ಕೂಡ ಇರುತ್ತೆ. ನೋಡಿ, ಎಷ್ಟು ಸಾವಿರಾರು ತೂತ್ಗಳು ಬಂದಿದೆ. ಇದಕ್ಕೆ ಉದ್ದಿನ ಬೇಳೆ ಹಾಕಿಲ್ಲ, ಹಾಗೆಯೇ ಮೆಂತ್ಯ ಅಕ್ಕಿ ಏನನ್ನು ಬಳಸದೇ ಇದ್ರೂ ಕೂಡ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ ನೀವಿಲ್ಲಿ ನೋಡ್ತಿರ್ಬೋದು. ಹಾಗೆಯೇ ಎರಡನೇ ದೋಸೆ ಕೂಡ ಸೇಮ್ ಮೆಥಡಲ್ಲಿ ನಾನು ಮಾಡ್ತಾ ಇದ್ದೀನಿ. ನೋಡಿ, ಸೆಟ್ ದೋಸೆ ಥರನೇ ಹಾಕೋಬೇಕಾಗುತ್ತೆ, ತುಂಬ ಅಗಲವಾಗಿ ಸ್ಪ್ರೆಡ್ ಮಾಡಬೇಡಿ. ನೋಡಿ, ಹಾಕಿದ್ದಾದ್ಮೇಲೆ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೊಂದು ಮುಖ್ಯವಾದ ವಿಚಾರನ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು. ಅದೇನು ಅಂತ ಹೇಳಿದ್ರೆ, ಈ ಒಂದು ದೋಸೆ ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ. ನಾವು ಸೋಡಾ ಹಾಕ್ಲಿ ಹಾಕ್ತೆ ಹೋಗ್ಲಿ ತುಂಬ ಅಂದರೆ ಸ್ಪಾಂಜಿಯಾಗಿ ಅದು ಬಂದ್ ಥರನೇ ಇರುತ್ತೆ. ಬಟ್ ಅದರಲ್ಲಿ ದೋಸೆನ ಮಾಡಿದಾಗ ತೂತಗಳು ಬರುತ್ತೆ ನೋಡಿ, ಮೇಲ್ಭಾಗದಲ್ಲಿ ದೋಸೆನಲ್ಲಿ ತೂತಗಳು ಬಂದಿದೆಯಲ್ಲ, ಈ ತೂತಗಳು ಬರಬೇಕು ಅಂತ ಹೇಳಿದ್ರೆ ಸ್ವಲ್ಪ ಸೋಡಾನ ನೀವು ಹಾಕ್ಕೊಳ್ಳೇಬೇಕಾಗತ್ತೆ. ನಾನು ಕೂಡ ಅಷ್ಟೇನೆ ಒಂದು ಕಾಲು ಟೀ ಸ್ಪೂನ್ಗೂ ಕಡಿಮೆ ಆಗೋಷ್ಟು ನಾನಿಲ್ಲಿ ಸೋಡಾನ ಹಾಕೊಂಡಿದ್ದೀನಿ. ಸೋಡಾನ ಯೂಸ್ ಮಾಡದೆ ಕೂಡ ನೀವು ಹಾಕೋಬಹುದು, ಸಾಫ್ಟಾಗೇನೆ ಸ್ಪಾಂಜಿಯಾಗೇನೆ ಬರುತ್ತೆ. ಬಟ್ ಈ ಥರ ಹೋಲ್ಸ್ಗಳು ಬರಲ್ಲ ಅಷ್ಟೇನೆ. ಅದಕ್ಕೇನೆ ನಾನು ನಿಮ್ಮ ಜೊತೆ ಪ್ರಾಂಪ್ಟಾಗಿ ನಾನು ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವು ಟೈಮು ಮಾಡಿದಾಗ ನಿಮಗೆ ಹೋಲ್ಸ್ಗಳು ಬರದೇ ಇದ್ದಾಗ ಬೇಸರ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ಇದನ್ನು ಹಂಚ್ಕೊಂಡಿದ್ದೀನಿ.
ಓಕೆ, ಇವಾಗ ದೋಸೆ ಎಲ್ಲ ಹಾಕಿದ್ದಾಗಿದೆ ನೋಡಿ, ಎಷ್ಟು ಸ್ಪಾಂಜ್ ಆಗಿ ಬಂದಿದೆ ಅಂತ ನೀವು ಇಲ್ಲಿ ನೋಡ್ತಿರ್ಬೋದು. ತುಂಬ ಅಂದರೆ ತುಂಬಾ ಸಾಫ್ಟ್ ಆಗಿರುತ್ತೆ ಮತ್ತು ರುಚಿ ಕೂಡ ತುಂಬಾ ಎಕ್ಸಲೆಂಟ್ ಆಗಿರುತ್ತೆ. ಖಂಡಿತ ಇವತ್ತಿನ ಈ ಒಂದು ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಇದನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.